ದೈವಾರಾಧನೆ ನಾಗಾರಾಧನದ ಪುಣ್ಯ ಭೂಮಿಂದ ಪನ್ಪಾವೊಂದು ಬೈದಿನ ತುಳುನಾಡದ ನಾಗನಡೆ ಸರ್ಪಜಿಡತ್ತ ಪಂಚವರ್ಣದ ಪಂಚೋಳಿ ಮನ್ನಡೆ ಸಾರವನ್ನ ದೈವಲು ನೂತ್ತೆಡ್ಮ ಗಂಡಗಣಕ್ಲು ನೆಲೆಯಾದ ಉಲ್ಲ ಪಂದ್ ನಮ್ಮ ಹಿರಿಯಕ್ಲು ಪನ್ಪೆರಿ. ಇಂಚಿತ್ತಿನ ಮಾತ ದೈವಲಿಡ್ಲ ಒಂಜಿ ಮುಟ್ಟು ಮಿತ್ತಾದೆ ದೇವರೆಡ್ದು ಒಂಜಿ ಮುಟ್ಟು ತಿರ್ತಾದು ತುಳುನಾಡರ ಮೈತ ಮಮಲ್ಲ ಅಧಿಕಾರ ಸ್ಥಾನನು ಪಡೆಯೊಂದು ಮೆರೆಯೊಂದು ಬೈದಿನ ಕಾರ್ಣಿಕದ ದೈವನೇ ದೈವರಾಜೆ ಕೋಡ್ದಬ್ಬು. ದೈವರಾಜ ಕೋಡ್ದಬ್ಬನು ಕುಲ ದೇವರಾದ ಆರಾಧನೆ ಮಲ್ತೊಂದಿಪ್ಪುನ ಮುಂಡಾಳ ಜಾತಿದಕ್ಲೆನ ಪ್ರಧಾನ ದೇವರಾಯನ ಸತ್ಯದ ಕಂಬೇರ್ಲೆನ ಪುಟ್ಟು ಪುರಪಡೆದು ತೆರೆದು ಬರ್ಪಿಲೆಕ್ಕ ಭೂಮಿ ಉಂಡಾಪಿನ ಚಿತ್ತಿನ ಪುರ್ತುಡು ಆದಿನಾರಾಯಣ ದೇವರ್ನ ಮೈತ ಬಲಬೆಗರ್ ಮಣಿಕಂದ ಕಲ್ಲಿಗೆ ಬೂರುಂಡು. ಅಪ್ಪಗ ಆ ಕಲ್ಲಿಡ ಇರುವೇರು ಮಾಣಿಲು ಉದ್ಯ ಬೆನ್ ಪೇರು ಪಣದು ತೆರೆದು ಬರ್ಪುಂಡು. ಆ ಇರುವೇರು ಮಾಣಿಲೆ ಸೂರ್ಯಚಂದ್ರ ಪನ್ಪಿ ಜೋಡು ಕಂಬೆರ್ಲೆ ಭೂಮಿ ಉಂಡಾನಗ ಉಂಡಾಯಿ ಆ ಇರುವೇರು ಕಂಬೆರ್ಲೆಡ ಎಲ್ಲೆ ಕಂಬೆರ್ಲೆ ಮುಂಡಾಳ ಜನಾಂಗದಕ್ಲೆನ ಉದ್ದಾರಗು ಬೋಡಾದು ಸತ್ಯದಪ್ಪೆ ಕಚ್ಚುರ ಮಾಲ್ದ್ಯಮ್ಮನ ಪುಣ್ಯ ಗರ್ಭಡು ಬಬ್ಬು ಪನ್ಪಿ ಪುದರಡು ಜೋಗದ ಬಾಲಿಯಾದ ಪುಟುದು ಬರ್ಪೆರಿ ಪನ್ಪಿನ್ ನಂಬೊಳಿಗೆ ಉಂಡು. ತನ್ನ ಜಾತಿ ಜನಾಂಗದಗ್ಲೆನ ಮಿತ್ತು ಮೇಲ್ಜಾತಿದ ಜನಕ್ಕಲು ಮಲ್ತೊಂದಿಪ್ಪುನ ದೌರ್ಜನ್ಯ ದಬ್ಬಾಳಿಕೆ ಅನ್ಯಾಯ ಶೋಷಣೆದ ವಿರುದ್ಧ ಹೋರಾಟ ಮಲ್ತಿನ ಮುಂಡಾಳ ಜನಾಂಗದ ಮಹಾನ್ ಶಕ್ತಿಯೇ ಬಬ್ಬು ಸ್ವಾಮಿಯ ತಂಡ ಕೋಡ್ದಬ್ಬು. ಕೋಡ್ದಬ್ಬು ತುಳುನಾಡದ ಅವರಿ ಐತಿಹಾಸಿಕ ಚಾರಿತ್ರಿಕ ಅಂಚನೆ ಕಾರ್ಣಿಕ ಪುರುಷಲ ಅಂದೆ. ಆತ ಮಾತ್ರ ತಂದೆ ಸರ್ವಧರ್ಮ ಸೌಹಾರ್ದತೆಯನ್ನು ಸಾರಿನಂಚಿತ್ತಿನ ಒರಿ ಮಹಾ ಮಾನವತಾವಾದಿಲ ಅಂದೆ. ಮಾಮಲ್ಲ ಶಕ್ತಿ ಇತ್ತಿನಂಚಿತ್ತಿನ ಅಷ್ಟತ್ತ ಏಳು ಕೋಟಿ ವೈದ್ಯನು ಕಲ್ದಿನಂಚಿತ್ತಿನ ಬಬ್ಬು ಸ್ವಾಮಿನ ಮೀರಿಸವನಂಚಿತ್ತಿನ ಶಕ್ತಿ ಅಧಿಕಾರ ತುಳುವ ನಡೆದ ಬೇತೆ ವಾ ದೈವಗ್ಲ ಇಚ್ಛೆ. ತನ್ನ ಕೈಟುಪ್ಪುನಂಚಿತ್ತಿನ ಬಾಲಿಡೆ ತನ್ನ ತರಣೇ ಬೊಂಬೆ ಕಚ್ಚಿಲಕ್ಕ ಕೊಚ್ಚಿದೆ ನೆತ್ತೇರು ಬರ್ಪಾದು ಆ ನೆತ್ತೇರನ್ನು ಮಾರಿಗಣಕ್ಲೆಗ್ ಆವರ ಕೊರಿನ ದೈವ ಪಂಡ ಅವು ದೈವರಾಜೆ ಕೋಡ್ದಬ್ಬು ಮಾತ್ರ. ಇಡೀ ಊರನೆ ಕಾಪು ರಚನೆ ಮಲ್ಪುನ ಚಿತ್ತಿನ ಅಧಿಕಾರ ಹಕ್ಕನ್ನು ಪಡೆಯೊಂದು ಬೈದಿನ ದೈವರಾಜಿ ಕೋಡ್ದಪ್ಪು. ಊರುಗುದ್ದಾತೆ ದೇವಿಗುದ್ದೂತೆ ನಂಬಿನ ಕಲಿಕ ವೈದ್ಯನಾತ್ಯಲ ಅಂದೆ. ಅಪ್ಪೆ ಮಹಮ್ಮಾಯಿ ಕೋಪಡು ತನ್ನಡಿತ್ತಿನ ಚಿತ್ತಿನ ಮೂಜಿಮುಡಿ ಅನಿಷ್ಟ ಬಿತ್ತು ಕೋರಕೊಟ್ಲೆ ಸನ್ನಿ ಅರ್ಪಣದಂಚಿನ ಮಾರಿಸಿಕ್ಕನ ಊರನ್ಮೆಲ ಬಿತ್ತಿರಿಂಡ ಇಲ್ಲದುಲೈ ಪೊಗ್ಗುದು ಕಟ್ಟೆಪ್ಪಾರ್ದು ಕುಲಿಯರಿಂಡ ಮಹಮ್ಮಾಯಿನ ಪಿದೈ ಮಲ್ಪುನ ಮಾರಿಸಿಕ್ಕನ ಪರಿಹಾರ ಮಲ್ಪುನ ಅಧಿಕಾರ ಉಪ್ಪುನ ಅಪ್ಪೆ ಮಹಮ್ಮಾಯಿನ ಮೋಕ್ಯದ ದೂತೆ ಆಯ್ನ ದೈವರಾಜೆ ಕೋಡ್ದಪ್ಪುಗ ಮಾತ್ರ. ಅಪ್ಪೆ ಮಹಮ್ಮಾಯಿ ಸೊರ್ಕುದು ಬತ್ತರಿಂಡ ದೈವರಾಜೆ ಕೋಡ್ದಬ್ಬು ಮುಕ್ಕೋಲು ಮೂಜಿ ಸರ್ತಿ ಅರಬಾಯಿ ಪೋಯಂಡ ಅಪ್ಪೆ ಮಹಮ್ಮಾಯಿಲ ಏಳುಗಾವದ ದೂರ ದೂರ ಉಂತುವೇರಿಗೆ. ವಾ ದೈವ ದೇವರದಿಲ್ಲ ಆವಂದಿನ ಚಿತ್ತಿನ ಮಾಮಲ್ಲ ಕಠಿಣದ ಕಜ್ಜ ಕಾರ್ಯಲ್ಲ ದೈವರಾಜೆ ಕೋಡ್ದಬ್ಬುಡ ಪುಂಡು ಆ ಒಂದುಂಡು. ದೈವರಾಜಿ ಕೋಡ್ದಬ್ಬು ಕೂಡ್ಲಿ ಮಠದ ಕಾರಬಣ್ಣ ಗುರುನ ಧರ್ಮನ್ಲ ರಕ್ಕಸ ವೈದ್ಯ ಗುರುನ ಅಹಂಕಾರನ್ಲ ವರವಾದ ಪಡೆಯೊಂದು ಬೈದಿನ ಮುಂಡಾಳ ಚಾತಿದಗಲ ಬರಿಕ ಬಂಗಾರ ಕುಲಕ್ಕು ದೇವರಾದ ಒಲಿದು ಅಕಲ್ನ ಕೈಟ ಪೂಜೆ ಪುರಸ್ಕಾರನು ಸ್ವೀಕಾರ ಮಲ್ತೊಂಡಲ ಹಿಂದೂ ಮುಸಲ್ಮಾನ್ ಕ್ರಿಶ್ಚಿಯನ್ ದಾಯೆ ಜೈನೆ ಪನ್ಪಿನ ತರ ಭೇದದಂತೆ ಮಾತ ಜಾತಿದ ಜನಕ್ಲೇಡ್ಲ ಭಕ್ತಿಡು ನಮ್ಮೊಂದು ಬೈದಿನ ತುಳುವೇರ್ನ ಪ್ರಾಣ ದೈವನೇ ದೈವರಾಜೆ.
ಕೋರ್ದಬ್ಬು ಬಾರ್ಕುರುಡು ಬಾಸುಕುಮಾರೆ ನೀಲೇಶ್ವರಡ ನೀಲಕಂಠೆ ಪಣದ ಪನ್ಪಾವೊಂದು ಜೈನರಡ ಜಪ ಬ್ರಾಣೆರಡ ಪೂಜೆಯನ್ನು ಪಡೆಯೊಂದು ಕೇರಳದ ಪರಸಿನ ಕಡವುಡು ಮುತ್ತಪ್ಪ ಸ್ವಾಮಿಂದ ಪನ್ಪಾವೊಂದು ಸೀಮಾರಾಜುಡು ಜಟ್ರಾಯ ಕಂಚಿರಾಯ ಮಾರಿಶಿವರಾಯ ಗಾಳಿಭದ್ರೆ ಕಾಳಭೈರವೇ ಭೂತಾರಾಯ ಪನ್ಪುನ ಚಿತ್ತಿನ ನಾಮಸನು ಧಾರಣೆ ಮಲ್ತೊಂದು ದೈವರಾಜಿ ಕೋರ್ದಬ್ಬು ತುಳುವ ನಾಡೋರ್ ಮೈತ ನೆಲೆಯಾದಿ ಕಾರ್ಣಿಕ ಮೆರೆಯೊಂದಿಪ್ಪುನ ಶಕ್ತಿ. ಬಾನದಾರಗೆ ಗೆಂತು ಮುಗ್ಯಂದಿಗೆ ಕಡಲ್ದ ಪೊಯ್ಯನು ಲತ್ತು ಮುಗ್ಯಂದೆ ಕಾಟು ತೇವುದ ಕಂಡೇನು ಗರ್ತದ ಮುಗ್ಯಂದು ಸೇನೆರ ಶಾಸ್ತ್ರ ಓದುದು ಮುಗ್ಯಂದೆ ಅವೇ ಪ್ರಕಾರವಾದ ತುಳುವನಾಡದ ಮಲ್ಲ ಕಾರ್ಣಿಕದ ಸತ್ಯ ಆಯಿನ ಚಿತ್ತಿನ ದೈವರಾಜ ಕೋರ್ದಬ್ಬುನ್ನ ಹುಟ್ಟು ಕಟ್ಟಲ ಪಣದ ಮುಗ್ಯಂದಿಗೆ ಪನ್ಪಿ ಹಿರಿಯರ್ನ ಸತ್ಯದ ಪಾತ್ರ ಸುಣ್ಣದ ಬೊಟ್ಟು ಆದುಂಡು. ದೈವರಾಜ ಕೋರ್ದಬ್ಬು ಬೆಂಟಿನಂಚಿತ್ತಿನ ಕಲೆ ಕಾರ್ಣಿಕ ಶಿಲ್ಪ ಚಾತುರ್ಪದ ಸತ್ಯ ಗುರ್ತೋಗು ಬಡಕಾಯಿ ಬಾರ್ಕೋಡು ಪತ್ತಿನ ತೆನ್ಕಾಯಿ ನೀಲೇಶ್ವರ ಗಡಿಮುಟ್ಟ ಸುಮಾರು ಮುಪ್ಪೊಗ್ಲ ಹೆಚ್ಚಿನ ಐತಿಹಾಸಿಕ ಕುರುಹುಲು ಪಜ್ಜದ ಗುರ್ತುಲು ಇನಿಕ್ಲ ನಮಕ ತೂವೆರ ತಿಕ್ಕೊಂದುಂಡು ಬಂದುಲೆ. ಕೋರ್ದಬ್ಬುನ ಪುಟ್ಟು ಪುರಪ್ಪಗು ದುಂಬುದ ಎಗ್ಗೆಡು ಕೆಬಿಯಾವಂಗ ಸೊಲ್ಮೆಲೆ.
ಓಂ ನಮೋ ಬಬ್ಬುಸ್ವಾಮಿ, ಓಂ ನಮೋ ಬಬ್ಬುಸ್ವಾಮಿ, ಓಂ ನಮೋ ಬಬ್ಬುಸ್ವಾಮಿ, ಓಂ ನಮೋ ಬಬ್ಬುಸ್ವಾಮಿ.